ಹಲೋ ಸ್ನೇಹಿತರೆ, Welcome to Karnataka Job News YouTube channel. ವೀಕ್ಷಕರೇ, ರೈಲ್ವೆ ಸಚಿವಾಲಯದಿಂದ ಮತ್ತೊಂದು ನೇಮಕಾತಿ ಅಧಿಸೂಚನೆ ಪ್ರಕಟವಾಗಿರುತ್ತೆ. ಇದರಲ್ಲಿ ಖಾಲಿ ಇರತಕ್ಕಂಥ ಪ್ಯಾರಾ ಮೆಡಿಕಲ್ ವರ್ಗಗಳ ಹುದ್ದೆಗಳ ಭರ್ತಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಈ ನೇಮಕಾತಿ ಕುರಿತಂತೆ ಮಾಹಿತಿಯನ್ನು ಕೊಡ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಾಚ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇದೇ ಮೊದಲ ಬಾರಿಗೆ ನೀವು ನಮ್ಮ ಚಾನಲ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಗೆಳೆಯರೇ, ರೈಲ್ವೆ ಸಚಿವಾಲಯ ರೈಲ್ವೆ ನೇಮಕಾತಿ ಮಂಡಳಿ ವತಿಯಿಂದ ಈ ಒಂದು ಉದ್ಯೋಗ ಪ್ರಕಟಣೆಯನ್ನು ಹೊರಡಿಸಲಾಗಿರುತ್ತೆ. So zero three two thousand twenty five ಅನ್ನುವಂಥ ನಂಬರ್ನ ಮೂಲಕ ಪ್ಯಾರಾಮೆಡಿಕಲ್ ವರ್ಗಗಳ ವಿವಿಧ ಹುದ್ದೆಗಳಿಗೆ ನೇಮಕಾತಿಯನ್ನು ಮಾಡಿಕೊಳ್ಳೋದಕ್ಕೆ ಅರ್ಜಿಗಳನ್ನು ಆಹ್ವಾನಿಸಲಾಗಿರುತ್ತೆ. ಸೊ ಹುದ್ದೆಗಳ ವಿವರವನ್ನು ನೋಡೋದಾದ್ರೆ, ನರ್ಸಿಂಗ್ ಸೂಪರಿಂಟೆಂಡೆಂಟ್ ಅಂತೇಳಿ ಇದಕ್ಕೆ ನಲವತ್ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿಂದ ಪ್ರಾರಂಭಿಕ ವೇತನ ಆರಂಭ ಆಗುತ್ತೆ. ಏಜ್ ಲಿಮಿಟ್ ಬಂದ್ಬಿಟ್ಟು ಇಪ್ಪತ್ತರಿಂದ ನಲವತ್ತು ವರ್ಷದವರೆಗೂ ಕೂಡ ಅರ್ಜಿಯನ್ನು ಹಾಕ್ಬೋದು. ಒಟ್ಟು ಹುದ್ದೆಗಳ ಸಂಖ್ಯೆ ಎರಡು ನೂರ ಎಪ್ಪತ್ತೆರಡು. ಹಾಗೆ ಡಯಾಲಿಸಿಸ್ ಟೆಕ್ನಿಷಿಯನ್ ಅಂತೇಳಿ ಒಟ್ಟು ನಾಲ್ಕು ಹುದ್ದೆಗಳಿದೆ. ಮೂವತ್ತೈದು ಸಾವಿರದ ನಾಲ್ಕುನೂರು ರೂಪಾಯಿ ಇದರ ವೇತನ ಇರುತ್ತೆ. ಹಾಗೆ ಹೆಲ್ತ್ ಆ್ಯಂಡ್ ಮಲೇರಿಯಾ ಇನ್ಸ್ಪೆಕ್ಟರ್ ಅಂತ ಮೂವತ್ತ್ಮೂರು ಹುದ್ದೆಗಳು ಇದೆ. ಹದಿನೆಂಟರಿಂದ ಮೂವತ್ತ್ಮೂರು ವರ್ಷ ವಯೋಮಿತಿ, ಮೂವತ್ತೈದು ಸಾವಿರದ ನಾಲ್ಕುನೂರು ರೂಪಾಯಿ ವೇತನ. ಹಾಗೆ ಫಾರ್ಮಾಸಿಸ್ಟ್ ಎಂಟ್ರಿ ಗ್ರೇಡ್ ಹುದ್ದೆಗಳು ಇಪ್ಪತ್ತೊಂಬತ್ತು ಸಾವಿರದ ಎರಡುನೂರು ರೂಪಾಯಿಂದ ಆರಂಭ ಆಗುತ್ತೆ. ಇಪ್ಪತ್ತರಿಂದ ಮೂವತ್ತೈದು ವಯೋಮಿತಿಯ ವ್ಯಕ್ತಿಗಳ ಅರ್ಜಿಯನ್ನು ಹಾಕ್ಬೋದು. ನೂರ ಐದು ಹುಡ್ ಹುದ್ದೆಗಳು ಇವೆ. ಹಾಗೆ ರೇಡಿಯೋಗ್ರಾಫರ್ ಎಕ್ಸ್ರೇ ಟೆಕ್ನಿಷಿಯನ್ ಅಂತ ಇಪ್ಪತ್ತೊಂಬತ್ತು ಸಾವಿರದ ಎರಡು ರೂಪಾಯಿ ವೇತನ ಇರುತ್ತೆ. ಹತ್ತೊಂಬತ್ತರಿಂದ ಮೂವತ್ತ್ಮೂರು ಇದರ ವಯೋಮಿತಿ, ನಾಲ್ಕು ಹುದ್ದೆಗಳು ಇದೆ. ಇ ಸಿ ಜಿ ಟೆಕ್ನಿಷಿಯನ್ ಅಂತ ಇದೆ. ಇಪ್ಪತ್ತೈದು ಸಾವಿರದ ಐದುನೂರು ರೂಪಾಯಿ ಇದರ ವೇತನ ಶ್ರೇಣಿ. ಹದಿನೆಂಟರಿಂದ ಮೂವತ್ತ್ಮೂರು ವಯೋಮಿತಿಯವರು ಅರ್ಜಿಯನ್ನು ಹಾಕ್ಬೋದು. ನಾಲ್ಕು ಹುದ್ದೆಗಳು ಇದೆ. ಹಾಗೆ ಲ್ಯಾಬ್ ಅಸಿಸ್ಟೆಂಟ್ ಗ್ರೇಡ್ ಟೂ ಹುದ್ದೆಗಳಿದೆ. ಇಪ್ಪತ್ತೊಂದು ಸಾವಿರದ ಏಳ್ನೂರು ರೂಪಾಯಿಂದ ಇದರ ವೇತನ ಆರಂಭ ಆಗುವಂಥದ್ದು. ಸೊ ಇಲ್ಲಿ ಹದಿನೆಂಟರಿಂದ ಮೂವತ್ತ್ಮೂರು ಇದಕ್ಕೆ ಇರುವಂಥ ವಯೋಮಿತಿ, ಹನ್ನೆರಡು ಹುದ್ದೆಗಳಿದೆ. ಒಟ್ಟು ನಾನ್ನೂರ ಮೂವತ್ತ್ನಾಲ್ಕು ಹುದ್ದೆಗಳಿಗೆ ಅರ್ಜಿಗಳನ್ನು ಕರೆಯಲಾಗಿದೆ. ಹಾಗೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಲು ಪ್ರಾರಂಭ ದಿನಾಂಕ ಆಗಸ್ಟ್ ಒಂಬತ್ತು, ಕೊನೆಯ ದಿನಾಂಕ ಸೆಪ್ಟೆಂಬರ್ ಎಂಟು ಎರಡು ಸಾವಿರದ ಇಪ್ಪತ್ತೈದು. ಸೊ ಗೆಳೆಯರೆ, ಇದಿಷ್ಟು ಕೂಡ ಸಂಕ್ಷಿಪ್ತ ಅಧಿಸೂಚನೆಯಲ್ಲಿ ನೀಡಿರುವಂತಹ ವಿವರಗಳಾಗಿದೆ. ಇದರ ಒಂದು ವಿವರವಾದ ಅಧಿಸೂಚನೆ ಇನ್ನೂ ಕೂಡ ಪ್ರಕಟವಾಗಿಲ್ಲ. ಶೀಘ್ರದಲ್ಲಿಯೇ ಆರ್ ಆರ್ ಬಿ ವೆಬ್ಸೈಟ್ನಲ್ಲಿ ಆ ಒಂದು ಆ, ವಿವರವಾದ ಅಧಿಸೂಚನೆ ಪ್ರಕಟವಾಗುತ್ತೆ. ಆದರೆ ಆನ್ಲೈನ್ ಅರ್ಜಿ ಆರಂಭವಾಗುವಂಥದ್ದು ಆಗಸ್ಟ್ ಒಂಬತ್ತನೇ ತಾರೀಕಿನಿಂದ ಫಿಕ್ಸ್ ಆಗಿದೆ. ಸೊ ಈ ಒಂದು ನೇಮಕಾತಿಯ ವಿವರವಾದ ಅಧಿಸೂಚನೆ, ಡೀಟೇಲ್ಡ್ ನೋಟಿಫಿಕೇಶನ್ ಬಂದ ನಂತರ ಅದಕ್ಕೆ ಸಂಬಂಧಪಟ್ಟಂಥ ಇನ್ನೂ ಹೆಚ್ಚಿನ ವಿವರಗಳನ್ನು ಕೊಡ್ತೇನೆ. ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ. ಇದೇ ರೀತಿಯ ಮತ್ತೊಂದು ಹೊಸ ಅಪ್ಡೇಟ್ನೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀರಿ. ನಮಸ್ಕಾರ.